ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera ಸ್ಕ್ಯಾನಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೀರು ಯಾವ ರೀತಿ ಪ್ರೆಷರಾಗಿ ಬಂದ್ಬಿಟ್ಟು ನೀರು ನಿಂತೋಗುತ್ತೆ, ಯಾಕೆ ಈ ರೀತಿ ಆಗೋಕ್ಕೆ ಕಾರಣ ಏನು, ನಮ್ಮ ಬೋರ್ವೆಲ್ ಎಳೆಗಳಲ್ಲಿ ನೀರು ಕಮ್ಮಿ ಬರ್ತಾ ಇದೆಯಾ, ಯಾವ ರೀತಿ ಎಳೆಗಳಲ್ಲಿ ನೀರು ಬರುತ್ತೆ, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ನಿಮ್ಮ ಬೋರ್ವೆಲ್ಲಲ್ಲೂ ಈ ರೀತಿ ಬಿಟ್ಟು ಬಿಟ್ಟು ನೀರು ಬರುತ್ತಾ ಅಂದ್ಬಿಟ್ಟು. ಆ ವಿಡಿಯೋದು ಫುಲ್ಲು ಡೀಟೇಲು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ ನೋಡಿ. ಈ ವಿಡಿಯೋ ನೋಡಿ ಯಾರ್ಯಾರು ನೋಡ್ತೀರಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಬಂದು ಯೂಟ್ಯೂಬಲ್ಲಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರ ಅಂತ ನಂಗೆ ಗೊತ್ತು, ತುಂಬ ಖುಷಿ ಆಯಿತು. ಬನ್ನಿ ಫ್ರೆಂಡ್ಸ್, ಈ ಬೋರ್ವೆಲ್ಲಲ್ಲಿ ಎಷ್ಟು ಎಳೆಗಳಿದೆ, ಎಷ್ಟು ಎಳೆಗಳಲ್ಲಿ ನೀರು ಬತ್ತಿದೆ, ಎಷ್ಟು ಎಳೆಯಲ್ಲಿ ನೀರು ಡೌನ್ ಆಗಿದೆ ಅಂದ್ಬಿಟ್ಟು, ಮತ್ತು ಎಷ್ಟು ಎಳೆಗಳಲ್ಲಿ ನೀರು ಬರ್ತಾ ಇಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ಮತ್ತು ನಮ್ಮ ಬೋರ್ವೆಲ್ ಕೊರೆಯುವಾಗ ಎಳೆಗಳಲ್ಲಿ ನೀರು ಬರುತ್ತೆ ಅಂತ ಹೇಳ್ತಾರಲ್ವ, ಯಾವ ರೀತಿ ಗ್ಯಾಪ್ಗಳಿರುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಯಾವ ರೀತಿ ಎಳೆಗಳಿರುತ್ತೆ ಅಂದ್ಬಿಟ್ಟು ನೋಡೋಣ. ಈ ವಿಡಿಯೋ ನೋಡಿದವರೆಲ್ಲ ಪ್ಲೀಸ್ ಶೇರ್ ಮಾಡಿ, ನಿಮ್ಮಿಂದ ಇನ್ನೊಬ್ಬರು ರೈತರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊತಾ ಇರೋದು. ನಿಮ್ಮ ಬೋರ್ವೆಲಲ್ಲಿ ಎಷ್ಟು ಎಳೆ ಇದ್ದರೆ ನೀರು ಸಕ್ಸಸ್ ಆಗುತ್ತೆ ಮತ್ತು ಕಂಟಿನ್ಯೂ ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಿಂದ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಿ, ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ. ಬನ್ನಿ, ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಆ ಕಡೆ ಸೈಡಲ್ಲಿ ಕೇಬಲ್ ಬಿಟ್ಟಿರೋ ಹಾಗೆ ಬಿಟ್ಟರೆ ನಾವು ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕಾಗಲ್ಲ. ಯಾಕಂದರೆ ಹೋಗಿ ಈ ರೀತಿ ಕ್ಯಾಮ್ರಾ ಹೋಗಿ ಅದ್ರ ಹತ್ರನೇ ಹೋಗಿ ಮೇಲ್ ಮೇಲ್ಗಡೆನೇ ಕುಂತ್ಕೊಬಿಡುತ್ತೆ. ಅದಕ್ಕೆ ನೋಡಿ, ನಾವು ಎಷ್ಟು ಟ್ರೈ ಮಾಡಿದ್ರೂ ಅಲ್ಲಿ ಕ್ಯಾಮ್ರಾ ಹೋಗಲ್ಲ. ನೀವು ಬೋರ್ವೆಲ್ ಮೋಟ್ರುಗಳನ್ನ ಬಿಟ್ಟಾಗ ಕೇಬಲ್ಗಳು ಸ್ವಲ್ಪ ಟೈಟಾಗಿ ಕಟ್ಕೊಂಡಿದ್ರೆ ನಾವು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಕ್ಯಾಮ್ರಾನ ಇನ್ನೂ ಒಳಗಡೆ ಬಿಡೋಣ. ನಾನು ಮೇನ್ ಮೇನ್ ಪಾಯಿಂಟ್ ಇರೋದು ತಾವು ವಾಯ್ಸ್ ಕೊಟ್ಟಿರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಫುಲ್ ವಾಯ್ಸ್ ಕೊಟ್ಟರೆ ನಿಮಗೂ ಇಂಟ್ರೆಸ್ಟ್ ಇರೋಲ್ಲ ನಾನು ಮಾತಾಡ್ತಾ ಇರೋದ್ರಲ್ಲಿ. ಅದಕ್ಕೆ ಬನ್ನಿ, ಕ್ಯಾಮ್ರಾ ಇನ್ನೂ ಬಿಡೋಣ ಒಳಗಡೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾವು ಕ್ಯಾಮ್ರಾ ಇನ್ನೂ ಒಳಗಡೆ ಬಿಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕೇಬಲ್ ನೋಡ್ಕೊಂಡು ನೋಡ್ಕೊಂಡಿದ್ರೆ ನಾವು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಆ ಕಡೆಯಿಂದ ಎತ್ತುವಾಗ ಏನಾರು ಕ್ಯಾಮ್ರಾ ರಿಟರ್ನ್ ಎತ್ತುವಾಗ ಏನಾರ ಆ ಕೇಬಲ್ ಒಳಗಡೆ ಹೋಯ್ತು ಅಂದರೆ ಲಾಕ್ ಆಗೋಗುತ್ತೆ ಕ್ಯಾಮ್ರಾ. ಅದಕ್ಕೆ ಸ್ವಲ್ಪ ನಮ್ಮ ಸ್ನೇಹಿತರು borewell camera ಸ್ಕ್ಯಾನಿಂಗ್ ಮಾಡೋರು ಸ್ವಲ್ಪ ಈ ರೀತಿ ಮಾಡೋಕ್ಕೆ ಸ್ವಲ್ಪ ಹೆದ್ರುಕೋತಾರೆ ಅಷ್ಟೇ. ಇನ್ನು ಸುಮಾರು ಜನ ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ, ಅದಕ್ಕೆ ಹೇಳ್ತಾ ಇರೋದು. ಬನ್ನಿ ನೋಡಿ ಎಷ್ಟು ಸತಿ ಎತ್ತಿ ಬಿಡ್ಬೇಕನ್ಬಿಟ್ಟು. ಈ ಬೋರ್ವೆಲ್ ಇರೋದು ಬರೀ ಇನ್ನೂರ ಐವತ್ತಡಿ ಅಷ್ಟೇ. ಬನ್ನಿ ಬಿಟ್ಟು ಕ್ಯಾಮ್ರಾ ಸ್ಕ್ಯಾನಿಂಗು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಯಾಕೆ ಬೋರ್ವೆಲ್ಗಳಲ್ಲಿ ನೀರು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ.
ಸರ್, ನಾವು ಬೋರ್ವೆಲ್ ಕೊರೆಯುವಾಗ ಎಳೆಗಳು ಬರುತ್ತೆ ಅಂತ ಹೇಳ್ತಾರಲ್ವಾ, ನೋಡಿ ಇದೇ ರೀತಿ ಎಳೆಗಳಿರೋದು. ಈ ರೀತಿ ಎಳೆಗಳು ಬಂದರೆ ನಮ್ಮ ಬೋರ್ವೆಲಲ್ಲಿ ನೀರಾಗೋದು. ನೋಡಿ ಬನ್ನಿ, ಇನ್ನು ಒಳಗಡೆ ಬಿಡ್ತೀನಿ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಎಳೆಯಲ್ಲಿ ಮಳೆ ಊದಾಗ ತುಂಬ ನೀರು ಬರುತ್ತೆ. ನೋಡಿ, ಇದು ಖಾಲಿ ಗ್ಯಾಪ್ ಹೋಗಿದೆ. ಈ ರೀತಿ ಇವಾಗ ಬೇಸಿಗೆಗಾಲದಲ್ಲಿ ಈ ರೀತಿ ಎಳೆಗಳಲ್ಲಿ ಬರೋ ನೀರುಗಳೆಲ್ಲ ನಿಂತೋಗುತ್ತೆ. ಇದೆಷ್ಟಡಿ ಅಂದ್ಕೊಂಡಿದ್ದೀರಾ? ತೊಂಬತ್ತಡಿಗೆ ಈ ಗ್ಯಾಪ್ ಇರೋದು. ನೋಡಿ, ಈ ಎಳೆಯಲ್ಲಿ ನೀರು ನಿಂತೋಗಿದೆಯಾ? ಅದಕ್ಕೆ ಏನಾಗ್ತಾ ಇದೆ, ನಮ್ಮ ಬೋರ್ವೆಲಲ್ಲಿ ನೀರು ಕಮ್ಮಿ ಆಗ್ತಾ ಇದೆ. ಈ ಎಳೆ ಬಂದ್ಬಿಟ್ಟು ತೊಂಬತ್ತಡಿಲಿದೆ. ಅದಕ್ಕೆ ಇವಾಗ ನಿ ಮಳೆ ಊದು ಏನಾರ ಚೆನ್ನಾಗಿ ಬಾವಿ ಗೀವಿ ಇಲ್ಲ ಕೆರೆ ಕಟ್ಟೆ ಎಲ್ಲ ತುಂಬಿದ್ದಿದ್ರೆ ಈ ಎಳೆಯಲ್ಲಿ ನೀರು ಬರೋದು. ಈ ಎಳೆಯಲ್ಲಿ ಖಾಲಿ ಗ್ಯಾಪ್ ಇದೆಯಲ್ಲ, ಒಂಚೂರು ಒಂದೇ ಒಂದು ಡ್ರಾಪು ಬರ್ತಾಯಿಲ್ಲ ಸರ್ ಇದರಲ್ಲಿ. ಅದಕ್ಕೆ ಈ ಬೋರ್ವೆಲಲ್ಲಿ ಏನಾಗಿದೆ ಅಂದರೆ ನೀರಿಲ್ಲ, ಮೋಟ್ರು ರನ್ ಆಗಿಬಿಟ್ಟು ನಿಂತೋಗೋದು. ಆದರೆ ಮೇಲ್ಗಡೆ ವೀಡಿಯೋ ಹಾಕಿರೋದು ನಾನು ಫಸ್ಟು ಒಂದು ನಾಲ್ಕೈದು ಸತಿ ಆನ್ ಮಾಡಿ ಆನ್ ಮಾಡಿ ಬೋರ್ವೆಲ್ಲಲ್ಲಿರೋ ನೀರೆಲ್ಲ ಖಾಲಿ ಮಾಡಿಬಿಟ್ಟಿದೆ. ಅದಕ್ಕೆ ಒಂದು ಸತಿ ಪ್ರೆಸರಾಗಿ ಬಂದ್ಬಿಟ್ಟು ಒಂದೇ ಸತಿ ನಿಂತೋಗಿದ್ದು, ಇನ್ನೆಂತಕ್ಕೂ ಅಲ್ಲ. ಸರ್, ನೀವೇನಪ್ಪ ಇಷ್ಟೇ ಇಷ್ಟು ನೋಡಿಬಿಟ್ಟು ನೀರು ನಿಂತೋಗಿರೋದು, ಮೋಟ್ರ್ ಆಫ್ ಮಾಡಿಬಿಟ್ಟು ನಿಲ್ಲಿಸ್ಬೋದಲ್ಲ ಅಂತ. ಇಲ್ಲ ಸರ್, ನಾನು ನಾಲ್ಕೈದು ಸತಿ ಆನ್ ಮಾಡಿದ್ದೆ. ಆನ್ ಮಾಡಿದಾಗ ಏನಪ್ಪ, ಈ ಎಳೆಗಳಲ್ಲಿ ಬರ್ತಾ ಇರೋದು ಕಮ್ಮಿ ನೀರಲ್ವಾ? ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡುವಾಗ ಒಂಚೂರು ವೀಡಿಯೋ ಇರಲಿ ಅಂದ್ಬಿಟ್ಟು ಮಾಡಿದ್ದೆ ಅಷ್ಟೇ, ಇನ್ನೇನು ಇಲ್ಲ ಸರ್. ಬನ್ನಿ ಸರ್, ಇವಾಗ ಇನ್ನೂ ಒಳಗಡೆ ಬಿಡೋಣ. ನೋಡ್ಬೋದು, ಬೋರ್ವೆಲ್ ಒಳಗಡೆ ಒಂದೊಂದು ಕಟ್ಟು ಪಾಯಿಂಟ್ಗಳಿರುತ್ತಲ್ವ, ಆ ಥರ ಪಾಯಿಂಟ್ಗಳಲ್ಲೂ ನೀರು ಬರುತ್ತೆ, ಸೋರ್ಸು ನೀರು ಸೋರ್ಸ್ ಬರುತ್ತೆ. ಬನ್ನಿ, ಇನ್ನು ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಣ, ಇನ್ನು ಡೀಪ್ ಬಿಡೋಣ, ನೀರು ಎಷ್ಟಡಿಗೆ ಸಿಗ್ಬೋದು ಈ ಬೋರ್ವೆಲಲ್ಲಿ ನೋಡೋಣ.
ಓ ನೋಡಿ ಫ್ರೆಂಡ್ಸ್, ಇವಾಗ ಬೋರ್ವೆಲ್ಲಲ್ಲಿ ನೀರು ಕಾಣಿಸ್ತು ನೋಡಿ, ಇಷ್ಟಕ್ಕೆ ನೀರು ತುಂಬಿಕೊಂಡಿದೆ. ಇವಾಗ ಒಂದು ಸ್ವಲ್ಪ ಕೆಳಗಡೆ ಬಿಟ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡೋಣ. ಮೋಟ್ರ್ ಸ್ಟಾರ್ಟ್ ಮಾಡಿದಕ್ಕೆ ನೀರು ಎಷ್ಟು ಪ್ರೆಷರಾಗಿ ಡೌನ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ನಾನು ಸುಮ್ಮ ಸುಮ್ಮನೆ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ಗಳು ಮಾಡಲ್ಲ, ನಮ್ಮ ಫುಲ್ಲು ಡೀಟೇಲ್ ಆಗಿದ್ರೇ ಮಾಡೋದು. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಮಾಡಿ ಎಲ್ಲರೂ ಮಾಡ್ತಾರೆ borewell camera. ನೀವೊಂದು ತೊಗೊಬಂದು ಬಿಟ್ಕೋಬೋದಲ್ಲ ಕ್ಯಾಮ್ರಾನ, ಆದರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಲ್ವ ಮಾಡಬೇಕು. ಅದೇ ಕೆಲಸ ಮಾಡ್ತಾಯಿದ್ದೀವಿ ನೋಡಿ. ಮೋಟ್ರು ಸ್ಟಾರ್ಟ್ ಮಾಡಿದ್ದೀನಿ, ಯಾವ ರೀತಿ ಪ್ರೆಷರಾಗಿ ನೀರು ಡೌನ್ ಆಗಿದೆ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್. ಇಲ್ಲೊಂದು ಗ್ಯಾಪ್ ಇದೆ, ಈ ಗ್ಯಾಪಲ್ಲೂ ನೀರು ಕಮ್ಮಿ ಆಗೋಗಿದೆ ನೋಡಿ. ನೀರು ಯಾಕೆ ತುಂಬ್ತಾ ಇದೆ ಅಂದರೆ ಮೋಟ್ರ್ ಆಫ್ ಮಾಡಿಸ್ದೆ, ಅದಕ್ಕೆ ನೀರು ತುಂಬ್ತಾ ಇದೆ. ಮೋಟ್ರ್ ಆಫ್ ಆಯಿತಾ, ಇವಾಗ ನೀರು ತುಂಬ್ಕೋತಾ ಇದೆ ನೋಡಿ. ಈ ನೀರು ಯಾಕೆ ತುಂಬ್ತಾ ಇದೆ ಸರ್, ಅಷ್ಟು ಪ್ರೆಷರಾಗಿ ನೀರು ತುಂಬ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ. ಆದರೆ ಆ ನೀರು ಎಳೆಗಳಿಂದ ತುಂಬ್ತಾ ಇಲ್ಲ. ನಾವು ಮೋಟ್ರ್ ಆನ್ ಮಾಡಿದಾಗ ಮೇಲ್ಗಡೆ ಬಂದಿತ್ತಲ್ಲ ನೀರು, ಆ ನೀರು ಪೈಪಲ್ಲಿರೋ ನೀರೆಲ್ಲ ಬೋರ್ವೆಲ್ಲಲ್ಲಿ ಡೌನ್ ಆಯಿತು. ಅದಕ್ಕೆ ಇಷ್ಟು ಪ್ರೆಷರಾಗಿ ನೀರು ತುಂಬ್ಕೊಂಡಿದ್ದು. ಎಳೆಗಳಿಂದನೂ ಬರ್ಬೋದಲ್ವಾ, ಪ್ರೆಷರಾಗಿ ನೀರು ತುಂಬ್ಕೋತಲ್ಲ ಅಂತ ಹೇಳ್ಬೋದು. ಅದಲ್ಲ ಸರ್, ನಾವು ಮೇಲ್ಗಡೆ ಮೋಟ್ರ್ ರನ್ನಿಂಗ್ ಮಾಡಿದಾಗ ಮೇಲ್ಗಡೆ ಪೈಪ್ವರೆಗೂ ಬಂದಿತ್ತಲ್ಲ, ಆ ನೀರು ಇವಾಗ ಫಾಸ್ಟಾಗಿ ತುಂಬ್ಕೊಂಡಿದ್ದು ನೋಡಿ ಫ್ರೆಂಡ್ಸ್. ಈ ಎಳೆಯಲ್ಲೂ ನೀರು ಡೌನ್ ಆಗೋಗಿದೆ. ಬೋರ್ವೆಲ್ ಕೊರೆಯುವಾಗ ನೀವು ಎಳೆಗಳು ಸಿಕ್ಕುತ್ತೆ ಅಂತ ಹೇಳ್ತೀರಲ್ಲ, ಈ ಥರನೇ ಎಳೆಗಳು ಸಿಕ್ಕಿ ನೀರು ಆ ಎಳೆಗಳಲ್ಲೇ ನೀರು ಬರೋದು. ಬನ್ನಿ ಇವಾಗ ಇನ್ನೂ ಕೆಳಗಡೆ ಬಿಡೋಣ. ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗಲ್ಲಿ ನಿಮಗೆ ಇನ್ನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಸರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸರ್. ಬೋರ್ವೆಲ್ ಮೋಟ್ರಲ್ಲಿ ಎಷ್ಟೇ ಹಳೆ ಮೆಕ್ಯಾನಿಕ್ ಆದ್ರೂ ಅದನ್ನು ಸಾಲ್ವ್ ಮಾಡೋಕ್ಕಾಗಲ್ಲ ಒಂದೊಂದು ಪ್ರಾಬ್ಲಮ್ಗಳು. ಅದಕ್ಕೆ ನಾನು ಹೇಳೋದು, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದೊಂದು ವಿಷಯದ ಬಗ್ಗೆ ನಾನು ವೀಡಿಯೋಗಳು ಹಾಕಿರ್ತೀನಿ. ನಿಮ್ಗೆ ಯಾವ್ದಾರ ಒಂದು ವಿಷಯ ನಿಮಗೆ ಯೂಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಗ್ಯಾಪಲ್ಲಿ ನೀರು ಬರ್ತಾಯಿದೆ ನೋಡಿ. ಇವಾಗ ಎಷ್ಟು ಮೂರು ಎಳೆ ಆಯಿತು, ಮೂರು ಎಳೆಯಲ್ಲಿ ಎರಡು ಎಳೆ ನಿಂತೋಗಿದೆ. ಇವಾಗ ಮೂರನೇ ಎಳೆಯಲ್ಲಿ ನೀರು ಬರ್ತಾಯಿದೆ ನೋಡಿ. ಈ ಎಳೆಯಲ್ಲಿ ಯಾವ ರೀತಿ ಪ್ರೆಷರಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು. ಈ ಎಳೆಯಲ್ಲಿ ಎಷ್ಟು ನೀರು ಬರ್ತಾಯಿದೆ ನೋಡಿ. ಈ ಎಳೆಯಲ್ಲಿ ಬಂದು ಒಂದು ಕಾಲು ಇಂಚ್ ನೀರು ಅಷ್ಟೇ ಬರ್ತಾ ಇರೋದು. ನೀವು ಒಂದು ಸತಿ ನೋಡಿ. ಆದರೆ ಈ ಎಳೆಯಲ್ಲಿ ಇಷ್ಟು ಪ್ರೆಷರಾಗಿ ಬರ್ತಾ ಇದೆಯಲ್ವಾ ನೀರು, ಅದಕ್ಕೂ ಒಂದು ರೀಸನ್ ಇದೆ. ಯಾಕಂದರೆ ಇನ್ನೂ ಡೌನ್ ಆಗುತ್ತೆ ನೀರು. ಯಾಕೆ ಡೌನ್ ಆಗಬೇಕು ಅಂದರೆ, ಇವಾಗ ನೀರು ಮೇಲ್ಗಡೆವರೆಗೂ ತುಂಬಿಕೊಂಡಿತ್ತು, ಆ ನೀರು ಪ್ರೆಷರ್ಗೆ ರಿಟರ್ನ್ ಹೋಗಿರುತ್ತಲ್ವಾ, ರಿಟರ್ನು ತಡ್ಕೊಂಡಿರುತ್ತೆ. ಆ ಪ್ರೆಷರ್ ನೀರು ಇನ್ನೂ ಬೀಳ್ತಾ ಇದೆ, ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಎಳೆಯಲ್ಲೂ ನೀರು ಕಮ್ಮಿ ಆಗುತ್ತೆ. ಬನ್ನಿ ನಾವು ಮೋಟ್ರ್ವರೆಗೂ ಬಿಡೋಣ. ಮೋಟ್ರ್ವರೆಗೂ ಆಲ್ರೆಡಿ ನೋಡಿ, ಆ ಮೋಟ್ರ್ ಆನ್ ಮಾಡಿದ್ದೀವಿ, ರನ್ನಿಂಗಲ್ಲಿದೆ. ಎಷ್ಟು ಪ್ರೆಷರಾಗಿ ನೀರು ಎಳೆದ್ಬಿಟ್ಟಿದೆ ಅಂದ್ಬಿಟ್ಟು. ಸರ್ ಇನ್ನೊಂದು ಪಾಯಿಂಟು ಸರ್, ಈ ರೀತಿ ನೀರು ಡೌನ್ ಆದಾಗ ತೊಂಬತ್ತಡಿಲಿ ನೀರಿತ್ತು, ಅದೇ ತೊಂಬತ್ತಡಿ ನೀರಿದ್ದರೆ ಪ್ರೆಷರಾಗಿ ನಿಮ್ಮ ಮೋಟ್ರು ನೀರು ಕಂಟಿನ್ಯೂ ಹೊಡೆಯುತ್ತೆ. ಸ್ವಲ್ಪ ನೀರು ಡೌನ್ ಆಗುತ್ತಲ್ವಾ, ಏನು ರೀಸನ್ ಅಂದರೆ ತೊಂಬತ್ತಡಿಯಿಂದ ಬಂದು ನೂರೈವತ್ತಡಿಗೋ ನೂರ ಎಂಬತ್ತಡಿಗೋ ನಿಂತ್ಕೊಂಡಾಗ ನೀರು ಸ್ವಲ್ಪ ಡೌನ್ ಆಗುತ್ತೆ, ಅದೊಂದು ಪ್ರಾಬ್ಲಮ್ ಇರುತ್ತೆ.
ಈ ರೀತಿ ಆದಾಗಲೇ ನಮ್ಮ ಬೋರ್ವೆಲ್ಗಳಲ್ಲಿ ನೀರು ಕಮ್ಮಿ ಆಗೋದು ಮತ್ತು ಬುಟ್ಟು ಬುಟ್ಟು ಹೊಡೆಯೋದು. ಬುಟ್ಟು ಬುಟ್ಟು ಹೊಡೆಯೋಕ್ಕೆ ಏನಪ್ಪ ರೀಸನ್ ಅಂದರೆ, ನೋಡಿ ಫ್ರೆಂಡ್ಸ್, ಈ ಎಳೆಯಲ್ಲಿ ಒಂದು ಕಾಲು ಇಂಚು ನೀರು ಬರ್ತಾಯಿದೆ, ಅದಕ್ಕೆ ಫುಲ್ಲು ಹೊಡೆದ್ಬಿಟ್ಟು ನಿಂತೋಗಿದೆ. ಏನಂದರೆ ಮೋಟ್ರಿಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಒಂದು ಕಾಲು ಇಂಚು ನೀರು ಎರಡು ಇಂಚ್ ಮೋಟ್ರಿಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಇದಕ್ಕೇನಪ್ಪ ಅಂದರೆ ಎರಡು ಎಚ್ ಪಿ ಮೋಟ್ರ್ ಬಿಟ್ಟರೆ ಕಂಟಿನ್ಯೂ ನೀರು ಬರುತ್ತೆ. ಆದರೆ ಇದೇ ಬೋರ್ವೆಲಲ್ಲಿ ಮಳೆ ಹುಯ್ತು ಅಂದರೆ ಫುಲ್ ಹೆವಿ ನೀರಾಗುತ್ತೆ ಸರ್. ಇದೇ ಎರಡೂವರೆ ಇಂಚು ನೀರಾಗುತ್ತೆ ಈ ಬೋರ್ವೆಲಲ್ಲಿ. ಎಷ್ಟು ಗ್ಯಾಪ್ ಇದೆ? ಮೂರು ಗ್ಯಾಪ್, ಮೂರು ಗ್ಯಾಪು, ಮೂರು ಎಳೆ ಇದೆ. ಆ ಎಳೆಗಳಲ್ಲಿ ನೀರು ಬತ್ತು ಅಂದರೆ ನೀರು ತುಂಬಿಕೊಳ್ಳುತ್ತಲ್ವ. ಇದೇ ಎರಡೂವರೆ ಇಂಚು ಮೂರು ಇಂಚು ನೀರಾಗುತ್ತೆ. ಇನ್ನೇನು ಸರ್ ಬೇರೆ ಬೋರು? ಆದರೆ ಮಳೆ ಹುಯ್ಬೇಕು ಸರ್. ಮಳೆ ಊದು ನಮ್ಮ ಬೋರ್ವೆಲ್ಗಳಲ್ಲಿ ನೀರು ಸ್ಟೋರೇಜ್ ಇರಬೇಕಂದ್ರೆ ನಾನು ಒಂದು ವೀಡಿಯೋ ಮಾಡ್ತೀನಿ ನೋಡಿ. ಆಲ್ರೆಡಿ ಇವಾಗ ಎಲ್ಲರೂ ಏನಪ್ಪ ನೀನು ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ, ಆಲ್ರೆಡಿ ಬೋರ್ವೆಲ್ ರೀಚಾರ್ಜ್ ಬಗ್ಗೆ ವೀಡಿಯೋಗಳು ಮಾಡಿದ್ದಾರೆ ಸರ್. ಅದೊಂದು ಸ್ವಲ್ಪ ತಪ್ಪಿದೆ. ಯಾಕೆ ಹೇಳ್ತೀನಿ ಅಂದರೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ರೀತಿ ಮಾಡೋದ್ರಿಂದ ನಮ್ಮ ಕೇಸಿಂಗು ಪ್ರಾಬ್ಲಮ್ ಇದೆ. ನಾನು ಅದನ್ನು ವೀಡಿಯೋನ ಫುಲ್ಲು ಡೀಟೇಲಾಗಿ ಒಂದು ವೀಡಿಯೋನೇ ಮಾಡಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಏನು ಗೊತ್ತಾ ಸರ್, ನಮಗೆ ನಮ್ಮ ರೈತರಿಗೋಸ್ಕರ ಎಷ್ಟೇ ಶ್ರಮ ಆಗಲಿ ನನ್ಗೆ ಗೊತ್ತಿರೋಷ್ಟು ವಿಷಯನ ನಾನು ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಕ್ಲಿಯರಾಗಿ ತಿಳಿಸೋರ್ಗೆ ಯಾರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಲ್ಲ. ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ತಿಳಿಸ್ತಾರೆ, ಅವ್ರನ್ನೇ ಸಬ್ಸ್ಕ್ರೈಬರ್ ಮಾಡ್ಕೋತೀರಿ. ನಮಗೇನಪ್ಪ ಕೇಳ್ತಾ ಇದ್ದೀನಿ ಅಂದರೆ, ಸಬ್ಸ್ಕ್ರೈಬರ್ ಮಾಡಿದಷ್ಟು ನಾನು ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತೀನಿ, ನಮ್ಮ ರೈತರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು. ಬನ್ನಿ ಫ್ರೆಂಡ್ಸ್, ಇನ್ನೇನು ಮೋಟ್ರು ಹತ್ತತ್ರ ಬಂದ್ಬಿಟ್ಟಿದ್ದೀವಿ. ಬನ್ನಿ, ಇನ್ನೊಂದು ಎಳ್ಳಂತಿರ್ಬೋದು ಅಷ್ಟೇ. ಬನ್ನಿ ಬಿಡೋಣ ನಿಧಾನಕ್ಕೆ. ನೋಡಿ ಫ್ರೆಂಡ್ಸ್, ನಿಮಗೆ ಇಲ್ಲಿ ನಿಧಾನಕ್ಕೆ ತೋರಿಸ್ಕೊಡ್ತೀನಿ. ಇಲ್ಲೊಂದು ಕೇಬಲ್ ಜಾಯಿಂಟ್ ಹಾಕಿದ್ದೀವಿ, ಅಲ್ಲಿ ಒಂದು ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ ವೀಡಿಯೋ. ನೋಡಿ, ಆ ಕೇಬಲ್ ಜಾಯಿಂಟ್ ಇದೆಯಲ್ವಾ, ಅದು ಮೋಟ್ರು ಕೇಬಲ್ ಜಾಯಿಂಟು. ಅದರಿಂದ ಸ್ವಲ್ಪ ಕೆಳಗಡೆ ನೋಡಿ, ಇಲ್ಲಿ ಸ್ಲೋ ಆಗಿ ಹೋಗ್ತಾ ಇದೆ. ಅಲ್ಲಿ ನೋಡಿ, ಅಲ್ಲೊಂದು ಕೇಬಲ್ ಜಾಯಿಂಟ್ ಇದೆ, ಅದು ಮೋಟರ್ದು ಕೇಬಲ್ ಜಾಯಿಂಟು. ಮತ್ತು ನೀರು ಹಂಗೆ ಸ್ಲೋ ಆಗಿ ಡೌನ್ ಆಗ್ತಾ ಇದೆ ನೋಡ್ಬೋದು. ಅಲ್ಲೂ ಪೀಸ್ ಪೈಪ್ ಹತ್ರ ಒಂದು ಕಟ್ ಕಟ್ಟಿದ್ದಾರೆ, ಅದೂ ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ. ನೋಡಿ, ಇಲ್ಲೊಂದು ಕಟ್ ಕಟ್ಟಿದ್ದಾರೆ. ನೀರು ಡೌನ್ ಆದೇಟ್ಗೆ ನಿಮಗೆ ಪಂಪುದು ಬೋಲ್ಟ್ ಕಾಣಿಸುತ್ತೆ ನೋಡಿ. ನಿಧಾನಕ್ಕೆ ಅಬ್ಸರ್ವ್ ಮಾಡಿ ನೋಡ್ಬೋದು. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಇವಾಗ ಮೋಟ್ರ್ ಆಫ್ ಮಾಡಿಸ್ತೀನಿ. ಎಳೆಗಳ ನೀರು ಮತ್ತು ಪೈಪಲ್ಲಿರೋ ನೀರನ್ನು ಎಷ್ಟು ಪ್ರೆಷರಾಗಿ ತುಂಬಿಕೊಂಡು ಬರ್ತಾ ಇರುತ್ತೆ ಅಂದ್ಬಿಟ್ಟು ನಿಧಾನಕ್ಕೇ ನೋಡಿ, ಬರ್ತಾ ಇದೆಯಾ? ಇದೆ. ನಮ್ಮ ಎಳೆಗಳಲ್ಲೂ ನೀರು ಬರ್ತಾ ಇದೆ ಮತ್ತು ಮೋಟ್ರ್ ಪೈಪಲ್ಲಿರೋ ನೀರನ್ನು ತುಂಬ್ಕೋತಾ ಇದೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಾಯ್ಸಲ್ಲಿ ಏನಾರ ತಪ್ಪಿತ್ತು ಅಂದರೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಂಗೆ ಗೊತ್ತಿರೋ ಅಷ್ಟು ಮಾಹಿತಿ ನಿಮ್ಗೆ ತಿಳಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.